ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ: ಕಟ್ಟಿಮನಿ ಸಿದ್ದಣ್ಣ. ಒಳ ಮೀಸಲಾತಿ ಜಾರಿ ಬಗ್ಗೆ ಅನುಮಾನವೇ ಬೇಡ, ಜಾರಿ ಮಾಡಿಯೇ ತೀರುತ್ತೇವೆ ಎಂದು ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ವಚನ ನೀಡಿದ್ದಾರೆ, ಕಾಯ್ದು ನೋಡೋಣ ಎಂದು ಡಿಎಸ್ಎಸ್ ಮುಖಂಡ ಸಿದ್ದಣ್ಣ ಕಟ್ಟಿಮನಿ ಹೇಳಿದರು. ಸೋಮವಾರ ಪಟ್ಟಣಕ್ಕೆ ಆಗಮಿಸಿದ ಒಳ ಮೀಸಲಾತಿ ಜಾರಿ ಕ್ರಾಂತಿಕಾರಿ ರಥಯಾತ್ರೆಯನ್ನ ಕುಂಭ ಮೇಳದ ಮೂಲಕ ಬರಮಾಡಿಕೊಂಡು ನಾನಾ ಬೀದಿಗಳಲ್ಲಿ ಮೆರವಣಿಗೆಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಒಳ ಮೀಸಲಾತಿ ಬಗ್ಗೆ ಹಗುರವಾಗಿ ಮಾತನಾಡಿದ ಹಲವರು ಸದ್ದಿಲ್ಲದೆ ಮೀಸಲಾತಿ ಪಡೆಯುತ್ತಿದ್ದಾರೆ. ಬಾಬು ಜಗಜೀವನ್ ರಾಮ್ ಅವರು ಸ್ವತಂತ್ರ ಪ್ರೇಮಿ, ಸಾಮಾಜಿಕ ನ್ಯಾಯದ ಹರಿಕಾರ. ಅವರು ಎಂದಿಗೂ ನ್ಯಾಯದ ಪರ ಹೋರಾಟ ಮಾಡಿದ್ರು. ಹೀಗಾಗಿ ಅವರ ಹಾದಿಯನ್ನೇ ಅನುಸರಿಸುವ ಮೂಲಕ ಮೀಸಲಾತಿಗೆ ಕ್ರಾಂತಿ ಮಾಡೋಣ ಎಂದರು. ಡಿಎಸ್ಎಸ್ ಸಂಘಟನೆಯ ಯುವ ಮುಖಂಡರಾದ ಸಂಜು ಕಟ್ಟಿಮನಿ, ಗುಂಡು ಚಲ್ವಾದಿ, ಮಾರುತಿ ಸಿದ್ದಾಪುರ, ರಾಜು ಮಸ್ಬಿನಾಳ್, ನೀಲಪ್ಪ ಸಿದ್ದಾಪುರ, ರಾಘು ಮಾದರ್, ದುರ್ಗಪ್ಪ ದೊಡ್ಮನಿ, ನಾಗರಾಜ ಗುರೇಮರನಹಳ್ಳಿ, ಬಸವರಾಜ ಹೊಸ್ಮನಿ, ಹನುಮೇಶ್ ಹೊಸಪೇಟೆ ಜಂಟಿಯಾಗಿ ಮಾತನಾಡಿ, ಒಳ ಮೀಸಲಾತಿಗೆ ಸುಮಾರು 3 ದಶಕಗಳ ಬೇಡಿಕೆ ಇದೆ. ಯಾವುದೇ ಕಾರಣಕ್ಕೂ ಜಾರಿ ಮಾಡದೇ ಇದ್ದರೆ ರಾಜ್ಯ ಸಚಿವ ಸಂಪುಟ ಕುರ್ಚಿ ಖಾಲಿ ಮಾಡಬೇಕು. ಪರಿಶಿಷ್ಟ ಜಾತಿಗಳಲ್ಲಿ 101 ಒಳ ಪಂಗಡಗಳಿವೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಜಾರಿಗೊಳಿಸುವ ಭರವಸೆ ಮಾತ್ರ ಕೊಟ್ಟಿದೆ. ಒಂದು ವೇಳೆ ಕಾಟಾಚಾರದ ಭರವಸೆ ಇದ್ದರೆ ಜೈ ಭೀಮ ಘೋಷಣೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿಯಿಂದ ಪ್ರಾಣ ತ್ಯಾಗದ ಹೋರಾಟಕ್ಕೆ ನಿಲ್ಲೋಣ ಎಂದು ಕರೆ ನೀಡಿದರು. ಈ ವೇಳೆ ಮೌನೇಶ್ ಮಸ್ಕಿ, ತೇಜು ನೆಲಮಂಗಲ, ಸದಾಶಿವ್ ದೇವಿನಗಟ್ಟಿ, ಶಿವಪ್ಪ ಜಾಲಿಗಿಡ, ಶಿವಪ್ಪ ಸಿದ್ದಾಪುರ್, ಮಹಾದೇವ್ ಶಾಂತಗಿರಿ, ಪ್ರವೀಣ ಶಾಂತಗಿರಿ, ಭೀಮಣ್ಣ ಲೋಟಗೇರಿ ಸೇರಿ ಮುಖಂಡರು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕರ ಕಸಗಿ, ನಾಲತವಾಡ.
ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟಕ್ಕೆ ಮೀಸಲಾತಿ ಹೋರಾಟ ಉದ್ದೇಶಿಸಿ
ಅಂಬೇಡ್ಕರ್ ಅವರಿಗೆ, ಒಳ ಮೀಸಲಾತಿ ಹೋರಾಟ ಸಮಿತಿಗೆ. ಬಂಧುಗಳೇ, ಇವತ್ತು ರಾಜ್ಯದಂತ ಒಳ ಮೀಸಲಾತಿಗಾಗಿ ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿಕೊಂಡು ಬಂದಂತ ಪ್ರಥಮವಾಗಿ ಅವರಿಗೆ ನಾನು ನಾಲ್ಕರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತೇನೆ. ಬಂಧುಗಳೇ, ಒಳ ಮೀಸಲಾತಿ ಹೋರಾಟದ ಉದ್ದೇಶ ಇಷ್ಟೇ. ಬಹುಕಾಲದಿಂದಲೂ ಸಮಾಜ ಕಟ್ಟ ಕಡೆ ವ್ಯಕ್ತಿಗೆ ಸರ್ಕಾರದಿಂದ ಸಿಗಬೇಕಾದಂತ ಮೀಸಲಾತಿ ಸರಿಯಾಗಿ ಉದ್ದೇಶ ಆಗಬೇಕೆನ್ನುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಉದ್ದೇಶ ಆಗಿತ್ತು. ಅದಕ್ಕೋಸ್ಕರವಾಗಿ ಭಾಸ್ಕರ್ ಪ್ರಸಾದ್ ತಂಡದ ಪರವಾಗಿ ಇವತ್ತು ರಾಜ್ಯದಂತ ಒಳ ಮೀಸಲಾತಿ ಹೋರಾಟ ಹಮ್ಮಿಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ನಾಲ್ತೋಡಕ್ಕೆ ಆಗಮಿಸಿದಂತ ಈ ಹೋರಾಟ ಸಮಿತಿಗೆ ಬಹು ಜನರ ನಿರೀಕ್ಷೆ ಮೀರಿ ಜನಸಂಖ್ಯೆ ಸಂಗ್ರಹಣೆ ಮಾಡಿ ಇವತ್ತು ನಾವು ವೀರೇಶ್ವರ ಒಂದು ವೃತ್ತದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ ಸಮುದಾಯ ಭವನದಲ್ಲಿ ಒಂದು ಸಮಾರೋಪವಾಗಿ ಪರಿಣಮಿಸುತ್ತದೆ. ಅದಕ್ಕೋಸ್ಕರವಾಗಿ ಎಲ್ಲ ಬಂಧುಗಳು ಈ ಹೋರಾಟದಲ್ಲಿ ಭಾಗವಹಿಸಬೇಕೆಂದು ಹೇಳಿ ನನ್ನ ಮಾತು ಮುಗಿಸಿ. ಜೈ ಹಿಂದ್.
ಜಾರಿ ಆಗೇ ಆಗ್ತೈತಿ. ಇದಕ್ಕೆ 100ಕ್ಕೆ 200ರಷ್ಟು ಪರ್ಸೆಂಟೇಜ್ ನಾವು ಕೊಡ್ತೀವಿ, ಇದು ಜಾರಿ ಆಗ್ತೈತಿ ಅಂತಕ್ಕಂಥ ಮಾತನ್ನ ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಎಲ್ಲರಿಗೂ ಧನ್ಯವಾದಗಳು.
ಈ ಒಳ ಮೀಸಲಾತಿಗೆ ಭಾಸ್ಕರ ನೇತೃತ್ವದಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ಜಾಗೃತಿ ಮೂಡಿಸೋ ಒಂದು ರಥಯಾತ್ರೆಯನ್ನು ಬಂದಿದೆ. ಅದು ನಾಲತವಾಡ ಪಟ್ಟಣ ಪಂಚಾಯತಿಗೆ ಪಟ್ಟಣದಲ್ಲೇ ಬಂದಿದೆ. ಅದಕ್ಕಾಗಿ ನಾವೆಲ್ಲರೂ ಧನ್ಯವಾದ ಹೇಳುತ್ತಾ, ಒಳ ಮೀಸಲಾತಿ ಯಾಕೆ ಬೇಕಪ್ಪ ಅಂದ್ರ ನಮಗ ಎಡಗೈ ಬಲಗೈ ಸಮುದಾಯವರಿಗೆ ಮೊದಲಿದ್ದು 75 ವರ್ಷದಿಂದ ನಮಗ ಅನ್ಯಾಯ ಆಗ್ತಾ ಇದೆ. ಯಾಕಪ್ಪ ಯಾವ್ಯಾವ ಸೌಲಭ್ಯ ಇದ್ರು ಏಷ್ಯಾ ಒಳಗ 108 ಜಾತಿಗಳು ಅದಾವ. ಅದಕ್ಕಾಗಿ ನಮ್ಮ ಒಳ ಮೀಸಲಾತಿ ಬೇಕು. ಯಾಕೆ ಬೇಕಪ್ಪ ಅಂದ್ರ ನಮಗ ನೌಕರಿದಾರಲ್ಲಿ ಒಂದು ಯಾವ ಉದ್ಯೋಗದಾರಲ್ಲಿ ಯಾವಾಗ ನಾವೆಲ್ಲ ಹಿಂದೆ 75 ವರ್ಷ ಅಂತಾರೆ, ಕೆಲವ್ರು ಏನಂತಾರ 75 ವರ್ಷ ಆದ್ರೆ ಇನ್ನ ಮಂದಿ ಮುಂದೆ ಇಲ್ಲ ಅಂತಾರ. ಅವಕಾಶ ಅದಾವ ಕರೆ, ಬೇರೆಯವ್ರಿಗೆ ಹೋಗ್ತಾವ ಅವಕಾಶ. ಅದೇ ಒಳ ಮೀಸಲು ನಮ್ಮ ಜನಸಂಖ್ಯೆ ಮ್ಯಾಗ ಅವಕಾಶ ಕೊಟ್ರಪ್ಪ ಅಂದ್ರೆ ನಮಗ ನಮ್ಮ ನಮ್ಮ ಹಕ್ಕು ನಮಗ್ ಸಿಗ್ತೈತಿ. ಅದಕ್ಕಾಗಿ ನಾವು ಈ ಇದ್ರ 3 ತಿಂಗಳು 2 ತಿಂಗಳಲ್ಲಿ ಜಾರಿಗೆ ಆಗೇ ಆಗತ್ತಂತ ನಾನು ಭರವಸೆ ಕೊಡ್ತೀನಿ. ಯಾಕಪ್ಪ ಅಂದ್ರೆ ಎಲ್ಲರೂ ನಮ್ಮ ಯಶಿ ಮಾದೇವಪ್ಪನವರು, ಪರಮೇಶ್ನವರು, ಪರಮೇಶ್ವರ ಕುಮಾರ್ ಪರಮೇಶ್ವರ್ ಅವರು ಮತ್ತು ಮುನಿಯಪ್ಪನವರು ಇವರೆಲ್ಲರೂ ಒಳಗ ಪ್ರಯತ್ನ ಮಾಡಕತ್ರ ಇದು ಆಗತ್ತಂತ 100ಕ್ಕೆ 100 ನಾ ಗ್ಯಾರಂಟಿ ಹೇಳ್ತೀನಿ. ಜೈ ಭೀಮ್, ಜೈ ಬಂಧುಗಳೇ.
ಮತ್ತೆ ಇನ್ನು ಬೇರೆ ಬೇರೆ ಹೋರಾಟ ಮಾಡಿದಾಗ ಅವನು ನಮ್ಮ ಜೊತೆಗೆ ಇದ್ದಾನೆ. ಜೊತೆಗೆ ಹಾಗೆ ಗುಂಡಪ್ಪ ಚಲವಾದವ್ರು ಕೂಡ ನನ್ನ ಜೊತೆಗಿದ್ದಾರೆ. ಆ ಸಮುದಾಯಕ್ಕೆ ಕೂಡ ನಾವು ಇವತ್ತು ಒಂದು ಕೃತಜ್ಞತೆ ಸಲ್ಲಿಸಬೇಕಾಗುತ್ತೆ. ಯಾಕಂತಂದ್ರೆ ಯಾವುದೇ ಹೋರಾಟ ಮಾಡಿದ್ರು ಕೂಡ ಅವ್ರು ನಮ್ಮ ಜೊತೆಗೆ ಇರ್ತಾರೆ. ಹಾಗಾಗಿ ಅವರು ಕೂಡ ಒಂದಿಷ್ಟು ಅನಿಸಿಕೆಗಳನ್ನು ಹಂಚ್ಕೋಬೇಕಂತ ಕೇಳ್ಕೊತೇನೆ.
ಅಂಬೇಡ್ಕರ್ ಅವರನ್ನು ಮನದಲ್ಲಿ ಸ್ಮರಿಸುತ್ತಾ ಮೊದಲಿಗೆ ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ.
ಒಳ ಮೀಸಲಾತಿ ಹೋರಾಟದಿಂದ ಬೀದರ್ವರೆಗೆ ಈ ಒಂದು ಕ್ರಾಂತಿಕಾರಿ ರಥಯಾತ್ರೆ ಹೊರಡುತ್ತಿದೆ. ಈಗ ವಿಜಯಪುರ ಜಿಲ್ಲೆ ಮೊದಲನೇ ಊರಾಗಿ ನಾಲತವಾಡ ಪಟ್ಟಣಕ್ಕೆ ಆಗಮಿಸಿದಂತ ಈ ಒಳ ಮೀಸಲಾತಿ ಕ್ರಾಂತಿಕಾರಿ ಹೋರಾಟದ ಎಲ್ಲ ಭೀಮಾ ಸೇನಾನಿಗಳಿಗೆ ಈ ಸಂದರ್ಭದಲ್ಲಿ ಸ್ವಾಗತ ಕೋರುತ್ತಾ, ಒಳ ಮೀಸಲಾತಿ ಇದು ಜಾರಿ ಆಗತೈತಿ. ಇದೇ 2-3 ತಿಂಗಳಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ.